Hi friends, welcome back to my channel. Friends, time ಬೆಳಗ್ಗೆ 8 ಗಂಟೆ ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೀನಿ. ಆಲ್ಮೋಸ್ಟ್ ಬೆಳಗ್ಗೆ ಎದ್ದಿದ್ದ 5 ಗಂಟೆಗೆ ಎದ್ದಾನಿ. ಎದ್ದು ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿ ನೋಡಿರಿ. ಎದ್ದು ಸ್ವಲ್ಪ ಅಂಗಳ ಬಾಗ್ಲ, ಆಮೇಲೆ ರಂಗೋಲಿ ಹಾಕೋದು ಎಲ್ಲ ಮುಗಿಸ್ಕೊಂಡು ಬಂದು ನೀರು ಗುರಿ ಹಾಕಿ ಗ್ಯಾಸ್ ಒರೆಸಿ, ಅಷ್ಟು ಮನೆಯೆಲ್ಲ ಕಸ ಹೊಡೆದು ನೆಲ ಒರೆಸಿ, ಆಮ್ಯಾಗ ತಲೆ ಸ್ನಾನ ಮಾಡಿ ಪೂಜೆ ಮಾಡಿ ಗುಡಿಗೆ ಹೋಗಿ ಬಂದು ಚಹಾ ಕುಡಿದ್ವಿ. ಇವಾಗ ಜಸ್ಟ್ ಟೈಮ್ 8 ಗಂಟೆ ಆಯ್ತು. ಇಷ್ಟು ಮಾಡ್ಬಾರ್ದು. ಇನ್ನು ನಾಷ್ಟಕ್ಕೆ ಏನು ಪ್ರಿಪ್ರೇಷನ್ ಇಲ್ಲ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ಕೊಂತ ಕುಂತೇವಿ. ನೋಡ್ತಾನೆ ಇವತ್ತು ನಮ್ಮ ಮನೆಯವ್ರ ಮನ್ಯಾಗಿಲ್ಲ, ಅಂದ್ರೆ ಊರಿಗೆ ಹೋಗ್ಯಾರ, ನಿನ್ನೇನ ಹೋಗ್ಯಾರ. ಹೀಗಾಗಿ ಏನಾರ ಸ್ವಲ್ಪ ನಮಗೆ ಬರೀ ದಿನ ಉಪ್ಪಿಟ್ಟು ತಿನ್ನೋಕ್ಕೂ ಬೇಸರ. ಕೆಲವೊಂದು ಟೈಮ್ ಮಾಡ್ತಾನೆ, ಇಲ್ಲ ಅಂತಲ್ಲ, ಪದೇ ಪದೇ <laughs> ಬೇಸರ ಆಗತ್ತೆ. ನಿನ್ನೆ ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಹೀಗಾಗಿ ಇವತ್ತು ಏನು ಮಾಡಲಿ ಏನು ಮಾಡಲಿ ಅನ್ನತಾನೆ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣಂತ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ಇವಾಗಂತೂ ನಾಷ್ಟಾಕ್ಕೆ ಪ್ರಿಪ್ರೇಷನ್ ಮಾಡಬೇಕು. ಏನು ಮಾಡೋದು ಏನು ಅನ್ನುವಂಥದ್ದನ್ನು ನೋಡೋಣಂತ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಫ್ರೆಂಡ್ಸ್, ನಾಷ್ಟಾಕ್ಕೆ ಪೂರಿ ರೆಡಿ ಮಾಡಿದ್ರೆ ಆತಂತ ಹೇಳಿ ಪೂರಿ ಹಿಟ್ಟು ಅಂದರೆ ಚಪಾತಿ ಹಿಟ್ಟ ಇದೆ, ಗೋಧಿ ಹಿಟ್ಟು ಹಾಕಿಟ್ಕೊಂಡು ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾನೆ. ಇದನ್ನೇನು ಚಲೋ ಹೊತ್ನ್ಯಾಗ ಒಂದು ಸ್ವಲ್ಪ ನಾದ್ಕೊಂಡ್ಬಿಡ್ತಾನೆ, ಬೇರೆ ಎಣ್ಣೆ ಅದು ಏನು ಹಾಕಂಗಿಲ್ಲ. ಇದನ್ನ ಸ್ವಲ್ಪ ನಾದ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಫ್ರೆಂಡ್ಸ್, ನಾದಿಟ್ಟ ನೋಡ್ರಿ. ಇವಾಗ ಪೂರಿ ಹಿಟ್ಟಿನಾಗ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಪೂರಿ ಹಿಟ್ಟು, ಅಂದ್ರೆ ಸ್ವಲ್ಪ ಮೆದುವಾಗಿ ನಾದಬಾರ್ದು, ಇದನ್ನು ಸ್ವಲ್ಪ ಗಟ್ಟಿಯಾಗಿ ನಾದಿದ್ರೆ ಬೆಟರ್. ಇದನ್ನು ನಾದಿಟ್ಟಾನಿ. ಇನ್ನು ಪಲ್ಯಕ್ಕೆ ಪಟ ಪಟ ರೆಡಿ ಮಾಡ್ಕೊಂಡ್ಬಿಡ್ತಾನೆ. ಇದು ಕೂಡ ನಾನು ಏನಪ್ಪ ಅಂತಂದ್ರೆ ಒಂದು ಸಿಂಪಲಾಗಿ ಉಳ್ಳಾಗಡ್ಡಿ ಕುರ್ಮ ಮಾಡ್ತಾನೆ. ಉಳ್ಳಾಗಡ್ಡಿ ಕುರ್ಮ ಅಂತ ನಮ್ಮ ಕಡೆ ಅಂತೆ, ಕೆಲವೊಬ್ರು ಬೆಟಗೇರಿ ಚಟ್ನಿ ಅಂತಾರೆ ಇದಕ್ಕೆ, ಆಮೇಲೆ ಕಡಲೆ ಚಟ್ನಿ ಅಂತ ಹೇಳ್ತಾರೆ, ಏನೋ ಹೇಳ್ತಾರೆ. ಆದ್ರೆ ನಾನು ಮಾತ್ರ ಇದು ನನ್ನ ಮನ್ಯಾಗ ಅಥವಾ ನಾವು ಮಾತ್ರ ಇದಕ್ಕೆ ಉಳ್ಳಾಗಡ್ಡಿ ಕುರ್ಮ ಅಂತ ಕರಿತೀವಿ. ಅದಕ್ಕೆ ಪಟ ಪಟ ಅಂತ ಉಳ್ಳಾಗಡ್ಡಿ ಅಲ್ಲೇ ರೆಡಿ ಮಾಡಿ ಇಟ್ಕೊಂಡಾನಿ. ಇನ್ನು ಹೆಚ್ಚಿ ಬಿಡ್ತಾನೆ ಒಂದೊಂದು ಸ್ವಲ್ಪ ಹೆಚ್ಚಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾನೆ. ಫ್ರೆಂಡ್ಸ್, ತೊಗೊಂಡೆ ನೋಡ್ರಿ ಈಗ ಉಳ್ಳಾಗಡ್ಡಿ, ಆಮೇಲೆ ಮೆಣಸಿನ್ಕಾಯಿ, ಕರಿಬೇವು, ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಾನಿ. ಗ್ಯಾಸ್ ಮ್ಯಾಗ ಒಂದು ದಬ್ರಿ ಇಟ್ಕೊಂಡು ಪಲ್ಯ ಒಗ್ಗರಣೆ ಹಾಕ್ಬಿಡೋಣಂತ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾನೆ ನೋಡಿರಿ. ಒಗ್ಗರಣೆಗೆ ಎಷ್ಟು ಬೇಕಲ್ಲ ನೋಡಿಕೊಂಡು ಸ್ವಲ್ಪ ಎಣ್ಣೆ, ಇದು ಸ್ವಲ್ಪ ಕಾಯಿಲಿ. ಎಣ್ಣೆ ಕಾದತಿ. ಈಗ ಇದಕ್ಕೆ ಸಾಸಿವೆ ಜೀರಿಗೆ ಹಾಕತ್ತಾನೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ತಾನೆ. ಇದು ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಒಂಥರ ಘಮ ಇರ್ತೈತಿ ಇದನ್ನು ಹಾಕ್ಕೊಂಡಾಗ, ಸ್ಪೆಷಲಾಗಿ ಒಂಥರ ಅರೋಮ ಮಸ್ತ್ ಬರ್ತಿರ್ತೈತಿ ಈ ಪಲ್ಯ. ಹೀಗಾಗಿ ಇದನ್ನು ಹಾಕೋದು, ಆದ್ರೆ ಅವಶ್ಯಕತೆ ಇಲ್ಲ, ಬೇಕಂದ್ರೆ ಹಾಕೋದು.
ಇವಾಗ ಪೂರ್ತಿ ಒಗ್ಗರಣೆ ಹಾಕ್ಕೊಂಡೆ ನೋಡಿರಿ. ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಒಗ್ಗರಣೆ ಹಾಕ್ಕೊಂಡೀನಿ. ಸ್ವಲ್ಪ ಚಲೋತ್ನಾಗ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಒಂದು 2 ನಿಮಿಷ ಫ್ರೈ ಆಗಲಿದೆ. ಅದಾಗಿಂದ ಇಂಗ್ರೀಡಿಯೆಂಟ್ಸ್ ಹಾಕೊಂಡು ಉಪ್ಪನ್ನ ನಾನು ಇವಾಗ ಹಾಕ್ತೇನೆ ನೋಡಿರಿ. ಯಾಕಂದ್ರೆ ಅದು ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ದೌಡ್ ಮೆತ್ತಗಾಕ್ಕವು, ಇಲ್ಲಾಂದ್ರೆ ದೌಡ್ ಮೆತ್ತಗಾಗಂಗಿಲ್ಲ. 1-2 ನಿಮಿಷ ಫ್ರೈ ಆಗೈತೆ ಫ್ರೆಂಡ್ಸ. ಎಷ್ಟೊಂದು ಮಸ್ತಾಗಿ ಮೆತ್ತಗಾಗ್ಯಾವ ನೋಡ್ರಿ ಎಲ್ಲ. ಆಮೇಲೆ ಸ್ವಲ್ಪ ಇದಕ್ಕೆ ಅರ್ಶಿನ ಪುಡಿ, ಅದಾಗಿಂದ ಸ್ವಲ್ಪ ಸಕ್ಕರೆ ಹಾಕ್ತಾನೆ. ಸಕ್ಕರೆ ಆಪ್ಷನಲ್ಲು, ಬೇಕಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ಅದು ಕೂಡ ಸ್ವಲ್ಪ ಗರಂ ಮಸಾಲ ಪುಡಿ. ಈಗ ಇದನ್ನು ಚಲೋ ಹೊತ್ನಾಗ ಮಿಕ್ಸ್ ಮಾಡಿಕೊಂಡು ಒಂದಿಟ್ಟು ಇದು ಸಕ್ಕರೆ ಉಪ್ಪೆಲ್ಲ ಹಾಕ್ಯಾವಲ್ಲ ಅದು ಕರಗು ಮಟ್ಟ 1-2 ನಿಮಿಷ ಫ್ರೈ ಆಗಲಿ. ಇವಾಗ ಇಲ್ಲಿ ನಾನು ಸ್ವಲ್ಪ ಹಸಿ ಕಡಲೆಬೇಳೆ ಹಿಟ್ಟು ತೊಗೊತಾನೆ ನೋಡಿರಿ. ಎಷ್ಟು 1-1.5 ಸ್ಪೂನಷ್ಟು ಅಷ್ಟೇ ತೊಗೊಳನಿ. ಇದನ್ನು ಸ್ವಲ್ಪ ಗಂಟಿಲ್ಲದೆ ಇರೋಂಗೆ ನೀರು ಹಾಕಿ ಕಲಸ್ಬೇಕು. ಈ ರೀತಿ ಗಂಟುಗಳನ್ನೆಲ್ಲ ಹೊಡ್ಕೊಂಡು ಕಲಸ್ಬೇಕು ನೋಡಿರಿ. ಇವಾಗ ರೆಡಿ ಆಗೈತೆ ನೋಡಿರಿ. ಈಗ ಇದನ್ನು ಈ ಪಲ್ಯ ಏನು ಮಾಡ್ಕೊಂಡೇವಲ್ಲ ಇದಕ್ಕೆ ಹಾಕೊಂಡು ನೋಡಿರಿ. ಜಾಸ್ತಿ ಮಾಡಕತ್ತಿಲ್ಲ ಪಲ್ಯ ಇವತ್ತು, ನಾವು 3 ಜನ ಅಷ್ಟೇ ಅದೇವಲ್ಲ, ಪ್ರೀತು, ನವಿ, ನಾನು. ಹೀಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣ. ಆದರೂ ಇದು ಸ್ವಲ್ಪ ನೀರು ಹಿಡಿತೈತಿ, ಯಾಕಂದ್ರೆ ಹಿಟ್ಟು ಹಾಕ್ತೇವಲ್ಲ, ಹೀಗಾಗಿ ಸ್ವಲ್ಪ ನೀರು ಹಿಡಿತೈತಿ, ಆಗ್ತತಿ 3 ಜನಕ್ಕೂ ಒಂದೊಂದು ಬೌಲ್ ಅನ್ನೋ ಹಂಗೆ ಆಗ್ತದೆ ನೋಡಿರಿ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ತೇನೆ, ಯಾಕಂದ್ರೆ ಹಿಟ್ಟು ಗಟ್ಟಿ ಆಗ್ಬಿಡ್ತೈತೆ ಕುದೀತಾ ಕುದೀತಾ. ಈ ರೀತಿ ತೆಳ್ಳಗೆ ಇದ್ರೂ ನೋಡ್ತಾ ತೋರಿಸ್ತಾನೆ ನಿಮ್ಗೆ ಆಮೇಲೆ ಇದು ಗಟ್ಟಿ ಆಕತಿ ಇದು. ಈಗ ಒಂದು ಸ್ವಲ್ಪ ಇದು ಕುದೀಲಿ. ನೋಡ್ಬೋದು ಎಷ್ಟೊಂದು ಗಟ್ಟಿ ಆಗೈತೆ ನೋಡ್ರಿ ಇದು. ಆಗಲೇ ಹೆಂಗೆ ಕಾಣಿಸ್ತು, ಇವಾಗ ಯಾವ ರೀತಿ ಗಟ್ಟಿ ಆರ್ತಾ ಆರ್ತಾ ಇನ್ನೂ ಗಟ್ಟಿ ಆಕತಿ ಇದು. ಹೀಗಾಗಿ ಇದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚು ಅಂದರೆ ಹೆಚ್ಚು ಕಮ್ಮಿ 6-7 ಜನಕ್ಕೆ ಪಲ್ಯ ಮಾಡ್ಬೋದು ಇದ್ರಾಗ ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ರೆ. ಇದು ನಮಗೆ ಯೂಸ್ ಆಗಂಗಿಲ್ಲಲ್ಲ ಅಷ್ಟು ಪಲ್ಯ, ಇಷ್ಟಕ್ಕೆ ಕೈ ಬಿಡ್ತಾನೆ ನಾ ಈಗ ಇದನ್ನು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕ್ಬಿಡ್ತಾನೆ. ಈಗ ಇದಕ್ಕೆ ಕೊತ್ತಂಬರಿ ಅಂತ ಹಾಕ್ಬಿಡ್ತಾನೆ ನೋಡ್ರಿ. ಈಗ ಇದು ರೆಡಿ ಆಯ್ತು. ಪಟ ಪಟ ಅಂತ ಪೂರಿಗೆ ರೆಡಿ ಮಾಡ್ಕೊಂಡ್ಬಿಡ್ತಾನೆ. ಪೂರಿ ಉಳ್ಳಿ ಹರ್ಕೊಂಡು ಎಣ್ಣೆ
ಮುಂದಿನ ವರ್ಷ ರನ್ನಿಂಗ್ ಸೇರ್ತಾನ. ಗುಂಪಟ್ಟ ಸೇರ್ಲಿ ಬೇಡ.
ನೋಡುವಂತಿ. ಈಗ ಮುಂದಿನ ವರ್ಷ ಆಗಲಿ ಅದು, ಇನ್ನು ಈ ವರ್ಷ ಐತೆ. ಈಗ ಎಕ್ಸಾಮ್ ಬಂದ್ವಲ್ಲ, ಎಕ್ಸಾಮಿಗೆ ಒಂದು ಪ್ರಿಪ್ರೇಷನ್ ಮಾಡ್ಕೊ.
ಯಾವಾಗ?
ಎಲ್ಲರೂ ಮಾರ್ಚ್ನಾಗ ಬರ್ತಾವಿಲ್ಲ?
ಇಲ್ಲ, ನಮ್ದು ಏಪ್ರಿಲ್.
ಮತ್ತು ಏಪ್ರಿಲ್ನಾಗ ರಿಸಲ್ಟ್ ಬಂದಾಗಿಂದ ಎಕ್ಸಾಮ್ ಇರ್ತಾವೆ ನಿಮ್ಗೆ?
ಹ್ಞೂ.
ಹಂಗಾರ ಮಾಡು, 2 ತಿಂಗಳು ರಿಸಲ್ಟ್ ಆಗೋ ಮಟ್ಟ ಓದ್ಕೊ, ಆಮೇಲೆ ಎಕ್ಸಾಮ್ ಬರಕ್ಕೆ ಹೋಗುವಂತೆ.
ಹೆಂಗೆ? ಫೇಲ್ ಆದಾರ ಬರೀತಾರ.
ಎಲ್ಲ ನೀನೇ ಹೇಳ್ತೀನಿ, ನಾ ಏನು ಹೇಳಿನ?
ಬಹಳ ದಿವಸದ
ಪೂರಿನ ಎಣ್ಣೆ ಹಚ್ಚಿ ಮಾಡೋಕೆ ಶುರು ಮಾಡ್ಕೊಂಡ ನೋಡ್ರಿ. ಎಣ್ಣೆ ಹಚ್ಚೋದ್ರಿಂದ ನಾವು ಕರಿಯುವಂಥ ಎಣ್ಣೆ ಕೆಡಂಗಿಲ್ಲ. ಇಲ್ಲಾಂದ್ರೆ ನಾವು ಹಿಟ್ಟು ಹಚ್ಚಿ ಲಟ್ಸಿದ್ವಿ ಅಂತಂದ್ರೆ ಅದು ಹೆಂಗೆ ಆಕತ್ತೆ ಅಂದ್ರೆ ಈ ಪೂರಿಗೆ ಹತ್ತದಂಥ ಹಿಟ್ಟೆಲ್ಲ ಎಣ್ಣೆ ಒಳಗೆ ಬಿದ್ದು ಎಣ್ಣೆಲ್ಲ ಕಪ್ಪಾಗಿ ಬಿಡ್ತೈತಿ. ಈಗ ನಾವು ಎಣ್ಣೆ ಹಚ್ಚಿ ಲಟ್ಟಿಸ್ತೇವಲ್ಲ, ಅದರಿಂದ ಆ ಟೈಪ್ ಆಗಂಗಿಲ್ಲ, ಎಣ್ಣೆ ಸ್ವಚ್ಛಾಗಿ ಚಲೋ ಇರ್ತೈತಿ. ಹೀಗಾಗಿ ನಾನು ಹೆಚ್ಚಾಗಿ ಪೂರಿಗೆ ಎಣ್ಣೆ ಹಚ್ಚಿ ಲಟ್ಟಿಸ್ತೇನೆ. ಆಮೇಲೆ ಪ್ರೀತನ್ ಕೂಡ ಸ್ವಲ್ಪ ಆಶಾಡ್ಕೊಂತ ನಾನು ಪೂರಿ ಮಾಡೋಕೆ ಶುರು ಮಾಡ್ಕೊಂಡನಿ. ಇನ್ನು ಪಟ ಪಟ ಒಂದಿಷ್ಟು ಪೂರಿ ಮಾಡಿ ಆಗಿಂದ ಕರಿತೇನೆ. ಪೂರಿ ನೋಡ್ರಿ ಎಷ್ಟೊಂದು ಮಸ್ತಾಗಿ ಉಬ್ತಾವು. ಇದಕ್ಕೆ ಇವತ್ತು ನಾನು ಸ್ವಲ್ಪ ಸಕ್ರೆ ಆಮೇಲೆ ಸ್ವಲ್ಪ ಮೊಸರು ಸಕ್ಕರೆ ಹಾಕಿ ನಾದ್ಬೇಕಿತ್ತ. ಇವತ್ತು ಏನೋ ಏನೋ ನೆನಪ ಇಲ್ಲ, ಮೊಸರು ಹಾಕಿ ನಾದಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವು ಇನ್ನೂ. ಆದರೂ ಇವು ಏನು ಕಡಿಮೆ ಆಗಿಲ್ಲ, ನೋಡ್ಬೋದು ಎಷ್ಟೊಂದು ಮಸ್ತಾಗಿ ಉಬ್ಬಾಕತ್ತಾವ. ಆದ್ರೆ ಮೊಸರು ಒಂಚೂರು ಸಕ್ಕರೆ ಅಥವಾ ಸಕ್ಕರೆ ಬಿಟ್ರೂ ಮೊಸರಾದರೂ ಹಾಕಿದ್ರೂ ಅದೊಂಥರ ಟೇಸ್ಟ ಚೇಂಜ್ ಅನ್ಸ್ಬಿಡ್ತಾವೆ. ಹೀಗಾಗಿ ಸ್ವಲ್ಪ ಹಾಕ್ಬೇಕಿತ್ತು, ಆದ್ರೆ ಮರ್ತು ಬಿಟ್ಟೆ ಇವತ್ತು. ನೀವು ಯಾರು ಮಾಡ್ಕೊಂಡ್ರೆ ಸ್ವಲ್ಪ ಹಿಟ್ಟಿಗೆ ಮೊಸರು ಹಾಕಿ ಮಾಡ್ಕೊರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವು. ಆಮೇಲೆ ಉಬ್ಬಾಕ ಮಾತ್ರ ಇವು ಸಿಂಪಲಾಗಿ ನಾದೇನಿ ಹಿಟ್ಟನ್ನ ಉಪ್ಪು ಒಂದ ಹಾಕಿ ನಾದೇನಿ, ಅಷ್ಟು ಹಾಕಿ ನಾದೇನಿ ಅಂದ್ರೂ ಎಷ್ಟೊಂದು ಮಸ್ತಾಗಿ ಉಬ್ಬಾತಾವ, ಅಷ್ಟು ಕಲರ್ ಬರತ್ತಾವ. ಅದ್ರಾಗ ಗೋಧಿ ಹಿಟ್ಟಿನ ಪೂರಿ ಎಲ್ಲ, ಗೋಧಿ ಹಿಟ್ಟಿನ ಹೆಂಗಿದ್ರು ಕಲರ್ ಬಂದ ಬರ್ತಾವು. ಆದ್ರೆ ಎಷ್ಟೊಂದು ಮಸ್ತ್ ಈ ಹೋಟೆಲ್ನಾಗೆಲ್ಲ ಮಾಡ್ತಾರಲ್ಲ ಆ ರೀತಿ ಫುಲ್ ಉಬ್ಬಾಕತ್ತಾವ ನೋಡ್ರಿ. ಈ ರೀತಿ ಮಾಡಿದ್ರೆ ಒಂಥರ ಅಂದ್ರೆ ಹಿಂಗೆ ಉಬ್ಬಬೇಕು ಅಂದ್ರೆ ಎಲ್ಲರೂ ತಿಂತಾರೆ. ಅವು ಒಂಥರ ಚಪ್ಟಿ ಚಪ್ಟಿಯಾಗಿ ಅಂದ್ರೆ ಉಬ್ಬಂಗಿಲ್ಲಲ್ಲ, ಅವು ಅಷ್ಟೊಂದು ತಿನ್ನಕ್ಕೆ ಇಷ್ಟ ಆಗಂಗಿಲ್ಲ, ಒಂಥರ ಎಣ್ಣೆ ಹಿಡ್ದಂಗೆ ಆಗ್ಬಿಡ್ತಾವೆ. ಇವು ಎಣ್ಣೆ ಹಿಡಿಯಂಗಿಲ್ಲ, ಪೂರ್ತಿ ಉಬ್ಬಿ ಒಂಥರ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಂಗೆ ಆಗ್ಬಿಡ್ತೈತೆ. ಅದು ಎಣ್ಣೆ ಪೂರ್ತಿ ಬಾಳ್ಗೆ ಒಳಗೆ ಬಿಟ್ಟು ಬಂತನ ಅನ್ನೋ ಥರ ಆಗಿಬಿಡ್ತೈತಿ. ಈ ರೀತಿ ಆದಾಗ ನೋಡ್ಬೋದು ಫುಲ್ ಯಾವ ಕಡೆನೂ ಒಂದು ಈಟು ಎಡ್ಜಸ್ಟ್ ಎಲ್ಲಿ ಉಳ್ದಿಲ್ಲ, ಪೂರ್ತಿಯಾಗಿ ಉಬ್ತತಿ. ಈ ರೀತಿ ಅಂದ್ರೆ ಸ್ವಲ್ಪ ಈಗ ಹಿಂಗೆ ಎಣ್ಣೆ ಒಳಗೆ ಹಾಕಿದ್ವಲ್ಲ, ಹಿಂಗೆ ಹಾಕಿದ ಕೂಡಲೇ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಬೇಕು. ಅದನ್ನು ಚಮಚದಲ್ಲೇ ಪ್ರೆಸ್ ಮಾಡಿ ಈ ರೀತಿ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕ್ಕೊಂತ ಬಂದುಬಿಟ್ರೆ ಜಸ್ಟ್ ಅಷ್ಟು ಪ್ರೆಸ್ ಮಾಡಿದ್ರೆ ಸಾಕು. ನೋಡ್ಬೋದು ಎಷ್ಟೊಂದು ಮಸ್ತ್ ಉಬ್ತಾವು ಪೂರಿ ಮಾತ್ರ ರೆಡಿ ಆದವು ಫ್ರೆಂಡ್ಸ. ಎಲ್ಲರಿಗೂ ಹಾಕಿ ಕೊಡ್ಬೇಕಿನ್ನ ನಾ ಅದ್ರಾಗ ಹೆಂಗೆ ಹೆಂಗೆ ಹಾಕಿ ಕೊಡ್ತಾನೆ, ಹೆಂಗೆ ಹೆಂಗೆ ಮಾಡಾಕತ್ತಿದ್ನಲ್ಲ ಹಂಗೆಲ್ಲರೂ ಒಬ್ಬೊಬ್ಬೊಬ್ಬೊಬ್ರು ತಿನ್ನಾಕತ್ತಿದ್ರು. ಹಂಗೆ ನಾನು ಒಂದು 7-8 ಪೂರಿ ಮಾಡೋದು, ಅದು ಸ್ವಲ್ಪ ಕರಿಯೋದು, ಆಮೇಲೆ ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಕೊಂಡು ಮತ್ತೊಂದು 4-5 ಮಾಡ್ಕೊಳ್ಳೋದು, ಈ ರೀತಿ ಮಾಡಿದೆ. ಅದ್ರಾಗ ಭಾಳ ಏನು ಮಾಡಿರಲಿಲ್ಲ ಇವತ್ತು ನಾನು. ಎಲ್ಲರಿಗೂ ಒಂದು 4-5 4-5 4-4 ಅಷ್ಟೇ ಬರುವಷ್ಟು ಪೂರಿ ಆಗಿದ್ವು ಅವು. ಆಲ್ಮೋಸ್ಟು ಎಲ್ಲ ಪೂರಿಗಳೂ ಈ ರೀತಿನೇ ಉಬ್ಬ್ಯಾವ ನೋಡ್ರಿ, ಯಾವ ಚಪ್ಟ ಅದು ಅನ್ನುವಂಗಿಲ್ಲ ಇಲ್ಲ. ನೋಡ್ಬೋದು ಪ್ರತಿಯೊಂದು ನಾನು ಭಾಳ ಜಾಸ್ತಿ ಪೂರಿನ ಹಾಕಿ ತೋರ್ಸಾತನ ಇವತ್ತು. ಪ್ರತಿಯೊಂದು ಪೂರಿನೂ ಉಬ್ಬಿದೋ ಇಲ್ಲೋ ಅನ್ನೋದು ನೀವು ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿ ನೋಡ್ಬೋದು ಎಷ್ಟೊಂದು ಮಸ್ತಾಗಿ ಉಬ್ಬಾಕತ್ತಾವು. ಇನ್ನೆಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತಾನೆ.
ಪೂರಿ ಅಂತೂ ರೆಡಿ ಆದ ನೋಡ್ರಿ. ಆಲ್ಮೋಸ್ಟ್ ನಮ್ಮ ನವಿ ನಾಷ್ಟಾನು ಮಾಡಕತ್ತಾನ, ಕಾಲೇಜ್ಗೆ ಹೋಗ್ತಾನ. ಈಗ ಒಂದೆರಡು ಇಲ್ಲಿ ಮಾಡಿಟ್ಟನಿ. ಪೂರಿ ಮಾತ್ರ ಮಸ್ತ್ ಮಸ್ತ್ ಉಬ್ಬ್ಯಾವ. ಪ್ರತಿಯೊಂದು ಪೂರಿನೂ ನೋಡ್ಬೋದು, ಎಷ್ಟೊಂದು ಮಸ್ತ್ ಉಬ್ಬ್ಯಾವ. ಎಲ್ಲ ಪ್ರತಿಯೊಂದು ಪೂರಿನೂ ಇದೇ ರೀತಿನೂ ಉಬ್ಬ್ಯಾವು, ಮಸ್ತ್ ಆಗ್ಯಾವ. ಸಾಫ್ಟು ಹಂಗೆ ಆಗ್ಯಾವು. ಗೋಧಿ ಹಿಟ್ಟಿನ ಪೂರಿ ಮಸ್ತ್ ಆಗ್ತಾವೆ. ಇನ್ನೇನು ಇನ್ನೂ ಸ್ವಲ್ಪ ಪಲ್ಯ ಹಚ್ಲೆ? ಹಾಂ, ತಾಟ್ ಮುಂದಿಡಿ. ರೆಡಿ ಮಾಡ್ಕೊಳ ನೋಡ್ರಿ ನಾನು ಪ್ರೀತುಗ ನನಗೆ ಅಂಥೇಳಿ ನಾಷ್ಟ ರೆಡಿ ಮಾಡ್ಕೊಳನಿ. ಎಷ್ಟೊಂದು ಮಸ್ತ್ ಕಾಣಕತ್ತೈತಿ ಇವತ್ತಿನ ನಾಷ್ಟ, ಪೂರಿ ಉಳ್ಳಾಗಡ್ಡಿ ಕುರ್ಮ. ನಾವಿನ್ನು ನಾಷ್ಟ ಮಾಡೋಕೆ ಶುರು ಮಾಡ್ಕೊಂಬಿಡ್ತೀವಿ. ಪೂರಿ ಮಾತ್ರ ಸಾಫ್ಟಾಗಿ ಮಸ್ತಾಗ್ಯಾವು. ಟೇಸ್ಟ್ ಇದು ಕುರ್ಮಾದ ಟೇಸ್ಟ್ ಮಸ್ತಾಗೈತೆ ಮಾತ್ರ. ಸೂಪರ್ ಕಾಂಬಿನೇಷನ. ಬರ್ರಿ ಎಲ್ಲರೂ ನಾಷ್ಟ ಮಾಡುವಂತ.